ಹಾಯ್ ಸ್ನೇಹಿತರೆ, ಇವತ್ತೊಂದು ಸೂಪರ್ ರೆಸಿಪಿ ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳೋದು ಅಂತ ನೋಡೋಣ. ಅದು ಈ ಅಕ್ಕಿ ಬಂದು ಬೆಳೆದಿರೋ ಅಂಥ ಅಕ್ಕಿ, ಕೆಂಪಕ್ಕಿ ಬರುತ್ತಲ್ಲ, ಆ ಅಕ್ಕಿನಲ್ಲಿ ನಾನು ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ನಮ್ಮ ಅಮ್ಮ ಮಾಡ್ತಾ ಇರೋಂಥ ರೆಸಿಪಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಕೆಂಪಕ್ಕಿ ತೊಗೊಂಡಿದ್ದೀನಿ. ಇದು ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ತುಂಬ ತಂಪು ಸಹ ಹೇಳ್ತಾರೆ ಈ ಅಕ್ಕಿನ. ಈಗ ಒಂದು ಬ ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಮಗೆ ಮಸಾಲೆ ಐಟಮ್ಸ್ ಏನಿದೆಯೋ ಅದನ್ನ ಹಾಕ್ಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ ಈಗ ಅದಕ್ಕೆ ನಾನು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಅದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ಒಂದು ಟೊಮೊಟೊನ ಕಟ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಬೇಕು. ಅದರಲ್ಲಿ ಅರ್ಧ ಟೊಮೊಟೊ ನಾನು ರುಬ್ಕೊಂಡಿದ್ದೀನಿ, ಇನ್ನು ಅರ್ಧ ಟೊಮೊಟೊ ಈ ಥರ ಕಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಹಸಿ ಬಟಾಣಿ ಇತ್ತು, ಹಸಿ ಬಟಾಣಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಹಸಿ ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಟೊಮೊಟೊ ಬೇಗ ಬೇಯುತ್ತೆ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಏನಂತಂದರೆ, ಇದಕ್ಕೆ ನಾವು ಮಸಾಲೆ ಯಾವುದೇ ರೀತಿ ಏನು ಮಸಾಲೆ ಹಾಕೋದೇನು ಬೇಡ. ಗರಂ ಮಸಾಲ ಆಗಲಿ, ಬಿರಿಯಾನಿ ಮಸಾಲ ಏನು ಬೇಡ. ಧನಿಯಾ ಪುಡಿ ಒಂದು ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ನಾನು ಟೊಮೊಟೊನು ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇದಿಷ್ಟೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಮನೆಯಲ್ಲೇ ಮಾಡಿ ಇಟ್ಕೊಂಡಿರೋಂಥ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಈ ಧನಿಯಾ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾಕೆಂದರೆ ಅದು ಫ್ರೈ ಮಾಡ್ಕೊಂಡಿದ್ದಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡಿದ್ರಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಟ್ಕೊಳೋ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಮಗೆ ಅಕ್ಕಿ ಎಷ್ಟು ತೊಗೊಂಡಿದ್ರೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾವು ಬೇಕಾದರೆ ನೀರು ಕಾಯಿಸಿ ಸಹ ಹಾಕ್ಕೋಬೋದು. ನಾನು ಅಕ್ಕಿನ ಅಂದರೆ ನೀರು ಕುದಿಸ್ಬಿಟ್ಟು ನಾನು ಅಕ್ಕಿ ಹಾಕೋದ್ರಿಂದ ಹಸಿ ನೀರನ್ನೇ ತಣ್ಣಗಿರೋ ನೀರೇ ಹಾಕ್ಕೊತಾ ಇದ್ದೀನಿ. ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಕುದ್ದ ಆದಮೇಲೆ ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿನ ಇದನ್ನ ಜಾಸ್ತಿ ತೊಳಿಬಾರ್ದು ಅಂತಾರೆ, ಆದರೆ ನಮಗೆ ಸ್ವಲ್ಪ ಅಂದರೆ ನಾವು ಹೊರಗಡೆಯಿಂದ ತೊಗೊಂಬಂದಿರೋ ಅಕ್ಕಿ ಆಗಿರೋದ್ರಿಂದ ನಾನು ಒಂದು ಎರಡು ಸರಿ ತೊಳೆದಿದ್ದೀನಿ. ಜಾಸ್ತಿ ಇಸ್ಕಿ ಇಸ್ಕಿ ಏನು ತೊಳೆಯೋದು ಬೇಡ, ಅದನ್ನ ಸ್ವಲ್ಪ ಅಕ್ಕಿ ಮಾತ್ರ ತೊಳಿಬೇಕು ಅಂತ ತೊಳಿಬೇಕು ಅಷ್ಟೇ. ಆದರೆ ಇದನ್ನ ತೊಳೆದ್ರೆ ಆ ಕ ಕೆಂಪು ಅದೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಈಗ ನೋಡಿ, ನಾನು ಅಕ್ಕಿ ತೊಳೆದು ಹಾಕಿ ಅದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ.
ಅದು ಸ್ವಲ್ಪ ಕುದ್ದಾದಮೇಲೆ ಆಮೇಲೆ ನಾನು ಮುಚ್ಚಳ ಕುಕ್ಕರ್ ಮುಚ್ಚಳ ಮುಚ್ಚಿ ಕಮ್ಮಿ ಊರಿನಲ್ಲಿ ಒಂದು ವಿಜಿಲ್ ಕೂಗಿಸ್ಕೊತೀನಿ. ಒಂದು ವಿಜಿಲ್ ಕೂಗಿಸ್ಕೊಂಡಿದ್ದ ಆದಮೇಲೆ ನೋಡ್ಬೋದು, ಓಪನ್ ಮಾಡ್ತಾಯಿದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಮನೆಯೆಲ್ಲ ಘಮ ಘಮ ಅಂತಿದೆ ಫ್ರೆಂಡ್ಸ್ ಈ ಟೊಮೊಟೊ ಬಾತು. ನಾನು ಯಾವುದೇ ರೀತಿ ಗರಂ ಮಸಾಲ ಆಗಲಿ ಬಿರಿಯಾನಿ ಮಸಾಲ ಯಾವುದೂ ಹಾಕಿಲ್ಲ, ಬರೀ ಧನಿಯಾ ಪುಡಿ ಅಷ್ಟೇ ಹಾಕಿರೋದು. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದು ತುಂಬಾ ಡಿಫ್ರೆಂಟಾಗಿರುತ್ತೆ ಕೆಂಪಕ್ಕಿನಲ್ಲಿ ಮಾಡೋ ಮಾಡೋದ್ರಿಂದ. ಇದಕ್ಕೆ ನೀವು ಬೇಕಾದರೆ ಮೊಸರು ಸಹ ಹಾಕೋಬೋದಾಗಿತ್ತು, ನಿಂಬೆಹಣ್ಣು ಮೊಸರು. ನಾನು ಅದೆಲ್ಲ ಯಾವುದೂ ಮಾಡಿಲ್ಲ, ಯಾಕೆಂದರೆ ನಮ್ಮ ತಾಯಿ ಆವಾಗ ಇದೇ ಥರನೇ ಮಾಡ್ತಾಯಿದ್ದು, ಅದಕ್ಕೆ ನಾನು ಇದೇ ಥರನೇ ಮಾಡಿದ್ದೀನಿ. ನೋಡ್ದಲ್ಲ, ಬನ್ನಿ ಈಗ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಫ್ರೆಂಡ್ಸ್, ಬಿಸಿ ಬಿಸಿ ಟೊಮೊಟೊ ಬಾತು ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ. ಇದು ಬೆಳೆದಕ್ಕಿ ಅಂದರೆ ಕೆಂಪಕ್ಕಿನಲ್ಲಿ ಮಾಡಿರುವಂಥ ಟೊಮೊಟೊ ಬಾತು. ನೋಡೋಣ ಹೆಂಗೆ ಬರುತ್ತೆ ಅಂತ ಮಾಡಿದೆ, ಸೂಪರಾಗಿದೆ. ತುಂಬ ಚೆನ್ನಾಗಿದೆ. ಮೊಸರು ಬಜ್ಜಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್ ಇದಕ್ಕೆ. ಹ್ಞೂ ಬರೀ ಸೋನಾ ಮಸೂರಿ ಅಕ್ಕಿನಲ್ಲೇ ಅಲ್ಲ ಮಾಡೋದು ಈ ಥರ ಟಿಫನ್ಗಳು, ಟೊಮೆಟೊ ಬಾತು, ಪಲಾವು, ವೆರೈಟಿ ವೆರೈಟಿ ಅಕ್ಕಿಗಳಲ್ಲೂ ಮಾಡ್ಬೋದು. ಅಂದರೆ ರೇಷನ್ ಅಕ್ಕಿನಲ್ಲೂ ಮಾಡ್ಬೋದು. ನಾನಿವಾಗ ಕೆಂಪಕ್ಕಿನಲ್ಲಿ ಮಾಡಿದ್ದೀನಿ. ಇದು ಬೆಳೆದಿರೋ ಅಕ್ಕಿ ತುಂಬ ಆರೋಗ್ಯಕ್ಕೆ ತುಂಬ ತಂಪು, ತುಂಬ ಒಳ್ಳೆಯದು ಈ ಅಕ್ಕಿ. ಈ ಅಕ್ಕಿ ತಿಂದೋರಿಗೆ ರೋಗ ಬರಲ್ಲ. ಹ್ಞೂ ಬಿಸಿ ಇದೆ, ಬೇಗ ಬೇಗ ತಿನ್ನೋಣ ಅಂದರೆ ಇಷ್ಟು ಬಿಸಿ ತಿನ್ನೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಮತ್ತೊಂದು ರೆಸಿಪಿನಲ್ಲಿ ಸಿಗ್ತೀನಿ. Bye friends.